ಕಲಘಟಗಿಯಿಂದ ನೀಲಾ ಅವರು ಕರೆ ಮಾಡಿದ್ದಾರೆ ಪಾಸ್ಟರ್.
ಓಕೆ, ಹೇಳಿ sister. Praise the Lord.
Pastor, praise Lord ರೀ ಪಾಸ್ಟರ್.
Praise sister, ಹೇಳಿ.
ಪಾಸ್ಟರ್, ನಂಗು ಒಂದ್ ತಿಂಗಳಿಂದ ತುಂಬಾ ಹುಷಾರಿಲ್ಲ ಪಾಸ್ಟರ್. ಆಮೇಲೆ ಆಸ್ಪತ್ರೆಗೆ ತೋರ್ಸಿದೆಲ್ಲ ನಾರ್ಮಲ್ ಬರ್ತಾ ಇದೆ ಪಾಸ್ಟರ್.
ಹಾ ಸಿಸ್ಟರ್, ಎಲ್ಲಿ ಕಲಘಟಗಿ ಎಲ್ಲಿಂದ ಮಾಡಿದ್ ನೀವು?
ಮತ್ತ ಕಲಘಟಗಿ ಪಾಸ್ಟರ್, ನೀಲಾ ಅಂತ ಹೇಳಿ ಪಾಸ್ಟರ್.
ಎಲ್ಲಿ ಅದು ಕಲಘಟಗಿ?
ಹುಬ್ಳಿ ಹತ್ರ ಪಾಸ್ಟರ್.
ಹುಬ್ಳಿ ಹತ್ರ. ಓಕೆ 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 ಸಿಸ್ಟರ್, ಈಗ ನೀವು ಹಾಸಿಗೆಯಲ್ಲಿದ್ದೀರಾ, ಮಲಗಿದ್ದೀರಾ, ನಡೆಯುವ ಸ್ಥಿತಿಯಲ್ಲಿದ್ದೀರಾ?
ತುಂಬಾ ಸುಸ್ತೈತ್ ಪಾಸ್ಟರ್. ಬೆಳಗಿನ ಸಾಯಂಕಾಲವರೆಗೂ ಮಲ್ಕೊಂಡೇ ಇರ್ತೇನೆ ಪಾಸ್ಟರ್. ಆಮೇಲೆ ರಾತ್ರಿ ಎಲ್ಲಾ ಯಾರೋ ಕುತ್ತಿಗೆ ಹಿಚ್ಕಾಕ್ ಬಂದಂಗೆಲ್ಲಾ ಭಯ ಭಯ ಆಗೋದು ಆಗ್ತಾ ಇದೆ ಪಾಸ್ಟರ್. ಒಂದ್ ಈ ವಾರದಿಂದ ರೀ, ಒಂದ್ ವಾರದಿಂದ.
ಓಕೆ, ನಿಮ್ಮ ಜೊತೆಲಿ ಯಾರು ಇದ್ದಾರಾ ಸಿಸ್ಟರ್ ಅಲ್ಲಿ? ನೀವು ಒಬ್ಬರಿದ್ದೀರಾ ಈಗ?
ಯಾರು ಇಲ್ಲ ಪಾಸ್ಟರ್, ಒಂದ್ ಪಾಪು ಅಷ್ಟೇ ಐತ್ರಿ, ಸಣ್ಣ ಪಾಪು ಐತ್ ಪಾಸ್ಟರ್.
ಸಣ್ಣ ಪಾಪ ಅಂದ್ರೆ ತುಂಬಾ ಚಿಕ್ಕದ?
ಹೌದ್ ಪಾಸ್ಟರ್, 1.5 ವರ್ಷ ಪಾಪು ಐತಿ ಪಾಸ್ಟರ್.
ಈಗ ಅಂದ್ರೆ ಹಾಗೆ ಅಲ್ಲ, ಕೆಲವೊಮ್ಮೆ ಈ ನೆಗೆಟಿವ್ ಸ್ಪಿರಿಟ್ಗಳು ಪ್ರಕಟ ಆದ್ರೆ ಅದು ಹಿಡಿಲಿಕ್ಕೆ ಬೇಕಾಗ್ತದೆ ಅಲ್ಲಿ ಏನಾದ್ರು ಫೋನ್ ಎಲ್ಲ, ಅದಕ್ಕೆ ನಾನು ಹೇಳಿದ್ದು. ತೊಂದರೆ ಇಲ್ಲ, ಪ್ರೇಯರ್ ಮಾಡ್ತೀನಿ ನಿಮಗೋಸ್ಕರ. ಯಾರಿಲ್ವಾ ಮನೆಯಲ್ಲಿ?
ಹ್ಞೂ ರೀ, ಯಾರು ಇಲ್ಲ ಪಾಸ್ಟರ್, ಪಾಪು ಅಷ್ಟೇ ಇದೆ ಪಾಸ್ಟರ್.
ಓಕೆ ಓಕೆ, ನಾನು ಪ್ರೇಯರ್ ಮಾಡ್ತೇನೆ. ಒಂದು ವೇಳೆ ವಾಮಿಟಿಂಗ್ ಆದ್ರೆ, ವಾಂತಿ ಆದ್ರೆ ವಾಂತಿ ಮಾಡಿ, ಆಯ್ತಾ?
ಓಕೆ ಪಾಸ್ಟರ್, ಓಕೆ.
ಕೈ ಕಾಲು ಸುಸ್ತು ಮತ್ತೆ ಏನಾಗ್ತದೆ ನಿಮಗೆ?
ಕೈಕಾಲ್ ಸುಸ್ತರಿ ಬರೇ. ಆಮೇಲೆ ರಾತ್ರಿ ಮಲ್ಕೊಂಡಿರುವಾಗ ಎಲ್ಲಾ ಬಂದು ಕುತ್ತಿಗೆ ಹಿಡ್ಕೊಂಡಂಗ ಆಗೋದಾಗ್ತೈತ್ ಪಾಸ್ಟರ್.
ಓಕೆ ಓಕೆ, ಯೇಸು ಸ್ವಾಮಿ ಈಗ ನಿಮಗೆ ಬಿಡುಗಡೆ ಕೊಡ್ತಾರೆ.
ಓಕೆ ಪಾಸ್ಟರ್.
ತಂದೆಯಾದ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನೆ, ನಿನ್ನ ಪಾದ ಪೀಠಕ್ಕೆ ನಾವು ಬಂದಿದ್ದೇವೆ ಸ್ವಾಮಿ. ಸಹೋದರಿ ನೀಲಗಾಗಿ ನಾವು ಪ್ರಾರ್ಥಿಸುತ್ತಾ ಇದ್ದೇವಪ್ಪ. ಹತ್ತಿರದಲ್ಲಿದ್ದರು ದೂರದಲ್ಲಿದ್ದರು ನೀನು ದೇವರಾಗಿದ್ದಿ. ನಿನ್ನ ಪುನರ್ಸನ ಶಕ್ತಿ, ನಿನ್ನ ಪುನರ್ಸನ ಶಕ್ತಿ ಈ ಮಗಳ ಶರೀರದ ಮೇಲೆ ಇಳಿಯಲ್ಪಡಲಿ ಕರ್ತನೆ. ರೇಖೆ ಈ ಮಗಳನ್ನು ಆಲಲಿಯ ಪೀಡಿಸುವಂತ ಎಲ್ಲ ವಿಧವಾದ ರೋಗಾತ್ಮಗಳು, ಶರೀರ ಬಲಹೀನಪಡಿಸುವಂತ, ನರಗಳನ್ನು ಬಲಹೀನಪಡಿಸುವಂತ, ಕೈ ಕಾಲುಗಳನ್ನು ಬಲಹೀನಪಡಿಸುವಂತ, ಹಾಸಿಗೆಯಲ್ಲಿ ಮಲಗಿಸುವಂತ ದುಷ್ಟ ಅಂಧಕಾರ ಶಕ್ತಿಗಳು ಇವರ ಶರೀರ ಬಿಟ್ಟು ಹೋಗಲಿ. Right now the name of Jesus. ಯೇಸು ನಾಮದಲ್ಲಿ ಆಜ್ಞಾಪಿಸ್ತಾನೆ. ಅದೇ ರೀತಿ ಕುತ್ತಿಗೆ ಹಿಚ್ಚುಕುವಂತ, ರಾತ್ರಿಯಲ್ಲಿ ಬಂದು ಕುತ್ತಿಗೆ ಹಿಚ್ಚುಕುವ ಹಾಗೆ ಮಾಡುವ ಸೈತಾನಿಕ ಶಕ್ತಿಯನ್ನು ಯೇಸು ನಾಮದಲ್ಲಿ ಡಿಸ್ಕನೆಕ್ಟ್ ಮಾಡ್ತಾನೆ. ಅದ ಮೇಲೆ ಪವಿತ್ರಾತ್ಮನ ಅಗ್ನಿ ಇಳಿಲಿ. ಈ ಮಗಳ ಆತ್ಮ ಪ್ರಾಣ ಶರೀರಕ್ಕೆ ಎದುರುಗಡುವ ಎಲ್ಲ ಮಂತ್ರವಾದ ಶಕ್ತಿಗಳನ್ನು ನಜರೇತಿನ ಯೇಸು ನಾಮದಲ್ಲಿ ಗದರಿಸ್ತಾ ಇದ್ದಾನೆ. ಈಗಲೇ ಸಹೋದರಿ ಫ್ರೀ ಆಗಲಿ. Out in the name of Jesus. ಶರೀರದಲ್ಲಿ ಫ್ರೀ ಆಗಲಿ, ನರಗಳು ಫ್ರೀ ಆಗಲಿ. ಹೊಸ ಆರೋಗ್ಯವನ್ನು ಇವರ ನರಗಳ ಮೇಲೆ ರಿಲೀಸ್ ಮಾಡ್ತಾ ಇದ್ದಾನೆ. ಹೊಸ ಆರೋಗ್ಯ ರಿಲೀಸ್ ಮಾಡ್ತಾ ಇದ್ದಾನೆ. ಇವರ ಕೈ ಕಾಲುಗಳ ಹೊಸ ಆರೋಗ್ಯ ರಿಲೀಸ್ ಮಾಡ್ತಾ ಇದ್ದಾನೆ. ರಬಕ ಶಂದಲಕತ ರಬ ರೋಕೋ, ಇಲ್ಲಿ ಅವರಿಗೆ ಪೀಡಿಸುತ್ತಿದ್ದಂತ ಆ ದುರಾತ್ಮ ಶಕ್ತಿ ಇವರ ಶರೀರ ಬಿಟ್ಟು ಹೊರಗೆ ಬರಲಿ. Out in the name of Jesus.
ರೋಕೋ ಮೇಕೆ ಸೆಕೆ ರೇಕೆ ಲಿಬಾ ಸಂದ ಲತ ಲಮ ಸೆಕೆ ಲಿಬ್ರತ ಲಂದಲ. Free, free, freedom in the name of Jesus. ಯೇಸು ನಾಮದಲ್ಲಿ ಸಹೋದರಿ ಫ್ರೀ ಆಗಲಿ. ರೋಕೋ ಶಿಖರ ರೇಕೆ ಲಿಬಾ. 1 ಕೊರಿಂಥ 3:16. ಈ ಸಹೋದರಿ ಶರೀರ ಪವಿತ್ರಾತ್ಮರ ಗರ್ಭಗುಡಿ ಆಗಿದೆ. ಈ ಸಹೋದರಿ ಯೇಸುವಿನ ರಕ್ತ ತೊಳೆಪಟ್ಟಿದ್ದಾರೆ. ಯಾವ ರೋಗಾತ್ಮಕ್ಕೂ ಯಾವ ಮಂತ್ರವಾದ ಶಕ್ತಿಗೂ ಇವರ ಶರೀರದಲ್ಲಿ ಅವಕಾಶ ಇಲ್ಲ. ಬಿಟ್ಟೋಗಂದ ಅಪ್ಪಣೆ ಕೊಡ್ತಾ ಇದ್ದೇನೆ. ಎಲ್ಲ ನೆಗೆಟಿವ್ ಸ್ಪಿರಿಟ್ಗಳು ಇವರ ಶರೀರ ಬಿಟ್ಟೋಗಲಿ, ಈ ಕ್ಷಣದಲ್ಲಿ ಬಿಟ್ಟೋಗಲಿ, ಫ್ರೀ ಆಗಲಿ ಯೇಸು ನಾಮದಲ್ಲಿ. Out in the name of Jesus, out in the name of Jesus, out in the name of Jesus. ಕರ್ತನೆ ಬಿಡುಗಡೆ ಮಾಡಿದ ಸ್ತೋತ್ರ ಯೇಸುವಿನ ತಂದೆ. ಸಿಸ್ಟರ್, ಈಗ ಹೇಗಾಯ್ತು ನೋಡಿ, ಏನಾಗ್ತಾ ಇದೆ ನಿಮಗೆ? ಎದ್ದು ನಡಿ, ಹೇಳಿ ಹೇಳಿ, ಸೀದಾ ಹೇಳಿ, ಎದ್ದು ನಡೆದಾಡಿ,
ಹ್ಞೂ ರೀ ಪಾಸ್ಟರ್. ಯೇಸುವೇ ಸ್ತೋತ್ರ.
ಎದ್ದು ನಡೆದಾಡಿ ಸೀದಾ ಯೇಸು ನಾಮದಲ್ಲಿ.
ಯೇಸುವೇ ಸ್ತೋತ್ರ. ಕಡಿಮೆ ಆಗಿದೆ ಪಾಸ್ಟರ್, ಆರಾಮಾಗಿದೆ ಪಾಸ್ಟರ್, ಎದ್ದು ಓಡಾಡ್ತಾ ಇದ್ದೇನೆ ಪಾಸ್ಟರ್.
ಓಡಾಡ್ತಿದ್ದೀರಾ?
ಹಾ ಪಾಸ್ಟರ್.
ಫ್ರೀ ಆಯ್ತಲ್ಲ?
ಹೌದು ಪಾಸ್ಟರ್.
ಯಾರು ಗುಣ ಮಾಡಿದ್ದು?
ಏಸಪ್ಪ ಗುಣ ಮಾಡಿದ್ರಿ.
ಎರಡು ಕೈ ಮೇಲೆ ಕೆತ್ತೇಳಿ, ಯೇಸುವೆ ನಿನಗೆ ವಂದನೆ,
ಯೇಸುವೇ ನಿಮಗೆ ವಂದನೆ.
ಯೇಸುವೇ ನಿನಗೆ ಸ್ತೋತ್ರ.
ಯೇಸುವೇ ನಿನಗೆ ಸ್ತೋತ್ರ.